Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ರತಾ ಗೌಡರವರ ಪರಿಚಯವನ್ನು ನೋಡೋಣ. ಹಾಗೆಯೇ ನಮ್ಮ ಚಾನಲ್ ಸಹ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಯಾರ ನಟಿಯ ಪರಿಚಯ ಬೇಕು ಅಂತ ಕಮೆಂಟ್ ಕೂಡ ಮಾಡಬಹುದು. So friends, let's start ನಾವು. ನಮ್ರತಾ ಗೌಡರವರ ಪರಿಚಯ. ನಮ್ರತಾ ಗೌಡರವರ ಊರು ಬೆಂಗಳೂರು. ಇವರು ಏಪ್ರಿಲ್ 14, 1993ರಲ್ಲಿ ಜನಿಸಿದರು. ಅವರ ವೇಟ್ 55 ಕೆಜಿ. ಅವರ ಹೈಟ್ 5.2 ಫೀಟ್. ನಮ್ರತಾ ಗೌಡರವರ ವಯಸ್ಸು ಈಗ 32. ಇವರು ನಟಿಸಿರುವಂತಹ ಚಿತ್ರಗಳೆಂದರೆ ಪುಟ್ಟಗೌರಿ ಮದುವೆ ಎಂಬ ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಹಾಗೇನೆ ಅಲ್ಲಿ ಅವರ ಪಾತ್ರ ಹಿಮ ಆಗಿತ್ತು. ನಂತರ ನಾಗಿನಿ 2 ಎಂಬ ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಅಲ್ಲಿ ನಮ್ರತಾ ಅವರ ಪಾತ್ರ ಶಿವಾನಿ ಆಗಿತ್ತು. ನಂತರ ಅವರು ಸೃಷ್ಟಿ ಎಂಬ ಧಾರಾವಾಹಿಯಲ್ಲಿ ನಟಿಸಿದ್ದರು. ಹಾಗೇನೆ ಚಲುವಿ ಎಂಬ ಧಾರಾವಾಹಿನಲ್ಲೂ ನಟಿಸಿದ್ದಾರೆ. ಆಕಾಶ ದೀಪ ಎಂಬ ಧಾರಾವಾಹಿಯಲ್ಲಿ ನಟಿಸಿದ್ದಾರೆ. ಹಾಗೇನೆ ರಿಯಾಲಿಟಿ ಶೋ ಆದ ತಕದಿಮಿತ್ನಲ್ಲಿ ಸೇರಿದ್ದರು. ಮತ್ತೊಂದು ರಿಯಾಲಿಟಿ ಶೋ ಆದ ಕಿಕ್ನಲ್ಲಿ ಕೂಡ ಸೇರಿದ್ದರು. ರಿಯಾಲಿಟಿ ಶೋ ಆದ ಮಜಾ ಟಾಕೀಸ್ನಲ್ಲೂ ಸೇರಿದ್ದರು. ಸೂಪರ್ ಕಬಡ್ಡಿ ಎಂಬ ರಿಯಾಲಿಟಿ ಶೋನಲ್ಲೂ ಸೇರಿದ್ದರು. ಸೂಪರ್ ಮಿನಿಟ್ ಎಂಬ ರಿಯಾಲಿಟಿ ಶೋನಲ್ಲೂ ಕೂಡ ಬಂದಿದ್ದರು. ಹಾಗೇನೆ ಬಿಗ್ ಬಾಸ್ 10ನಲ್ಲಿ ಭಾಗವಹಿಸಿದ ಸ್ಪರ್ಧಿ, ಅಲ್ಲಿ ಕೂಡ ಅವರು ಬಿಗ್ ಬಾಸ್ ಕಂಟೆಸ್ಟೆಂಟ್. ಪ್ರಸ್ತುತ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವಂತಹ ಕರ್ಣ ಸೀರಿಯಲ್ನಲ್ಲಿ ಕೂಡ ನಟಿಸುತ್ತಿದ್ದಾರೆ. ಅಲ್ಲಿ ಅವರ ಪಾತ್ರ ನಿತ್ಯ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.